ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ. ನಿಮಗೆ ಗೊತ್ತಾ, ಭಾರತವು ಎಲೆಕ್ಟ್ರಿಕ್ ವಾಹನಗಳಲ್ಲಿ ವಿಶ್ವದ ದೊಡ್ಡ ಮಾರುಕಟ್ಟೆಗಳಲ್ಲಿ ಒಂದಾಗಿ ರೂಪುಗೊಳ್ಳಲು ಸಿದ್ಧವಾಗಿದೆ. ಭಾರತದ EV ಮಾರುಕಟ್ಟೆಯ ಮೌಲ್ಯ ಈಗ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ ಇದೆ ಮತ್ತು ಟೂ ಥೌಸಂಡ್ ಥರ್ಟಿ ಹೊತ್ತಿಗೆ ಮೂರು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಾಗಬಹುದು ಎನ್ನುವ ನಿರೀಕ್ಷೆ ಇದೆ. ಸರ್ಕಾರ ಟೂ ತೌಸಂಡ್ ಥರ್ಟಿರೊಳಗೆ ಹೊಸ ವಾಹನಗಳು ಥರ್ಟಿ ಪರ್ಸೆಂಟ್ EV ಆಗಬೇಕು ಎಂಬ ಗುರಿ ಇಟ್ಟಿದೆ. ಆದರೆ ಯಾಕೆ ಎಲ್ಲೆಡೆ EV ಮಾತು ನಡೀತಿದೆ? <laughs> ಈ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ನೋಡೋಣ. ಈ ದಿನ ನಾನು ನಿಮಗೆ EV ಬೂಮ್ ಕತೆ ಹೇಳ್ತೀನಿ. ಯಾಕೆ EV ಇಷ್ಟು ಬೇಡಿಕೆ ಬಂದಿದೆ? ಯಾವ ಕಂಪನಿಗಳು ಮುಂಚಿತದಲ್ಲಿವೆ? ಸರ್ಕಾರದ ಯಾವ ನೆರವು ಇದೆ ಮತ್ತು EVಗೆ ಯಾವ ಸಮಸ್ಯೆಗಳಿವೆ? ಭವಿಷ್ಯದಲ್ಲಿ EV ಹೇಗಿರುತ್ತದೆ? ಇದೆಲ್ಲ ವಿವರವಾಗಿ ತಿಳಿಯಲು ವಿಡಿಯೋ ಕೊನೆ ತನಕ ನೋಡಿ. ಮೊದಲು ಯಾಕೆ EV ಬೇಕು ಅಂತ ನೋಡಿ. ಭಾರತದ ದೊಡ್ಡ ನಗರಗಳಲ್ಲಿ ವಾಯುಮಾಲಿನ್ಯ ಭಾರೀ ಸಮಸ್ಯೆಯಾಗಿದೆ. ಡೆಲ್ಲಿ, ಬೆಂಗಳೂರು, ಮುಂಬೈನಲ್ಲಿ ಹೆಚ್ಚಾಗಿ ಕಾಣುತ್ತೇವೆ. ಪೆಟ್ರೋಲ್ ಮತ್ತು ಡೀಸೆಲ್ ದರಗಳು ಆಕಾಶಕ್ಕೆ ಏರಿವೆ. EV ಬಳಸಿದರೆ ಪ್ರತಿ ಕಿಲೋಮೀಟರ್ ದರ ಬಹಳ ಕಡಿಮೆ ಇದೆ. ಜಾಗತಿಕ ಮಟ್ಟದಲ್ಲಿ ಕಾರ್ಬನ್ ಎಮಿಷನ್ ಕಡಿಮೆ ಮಾಡುವುದು ಅನಿವಾರ್ಯವಾಗಿದೆ. ಭಾರತೀಯ ಸರ್ಕಾರ ಕೂಡ ತನ್ನ ಪಾಲಿನ ಹೊಣೆ ತೆಗೆದುಕೊಳ್ಳಲು ಇವಿಗಳನ್ನು ಉತ್ತೇಜಿಸುತ್ತಿದೆ. ಹೆಚ್ಚುವರಿ ಸಬ್ಸಿಡಿ ಮತ್ತು ಸರ್ಕಾರದ ಕೊಡುಗೆಗಳು ಜನರನ್ನು EV ಕಡೆ ಸೆಳೆಯುತ್ತಿವೆ. ಇಲ್ಲಿ ಭಾರತದ EV ಮಾರುಕಟ್ಟೆಯ ಕೀ ಪ್ಲೇಯರ್ಸ್ ಯಾರಂದ್ರೆ, ಟಾಟಾ ಮೋಟಾರ್ಸ್. ಈ ಕಂಪನಿಯ ನೆಕ್ಸನ್ EV, ಟಿಯಾಗೋ EV ಬಹಳ ಜನಪ್ರಿಯವಾಗಿದೆ. ಮಹೀಂದ್ರ, ಈ ಕಂಪನಿಯ X U V four hundred E V ಬಿಡುಗಡೆ ಮಾಡಿ ಸ್ಪರ್ಧೆ ನೀಡುತ್ತಿದೆ. ಎಂಜಿ ಮೋಟಾರ್ಸ್, ಈ ಕಂಪನಿಯು ಝೆಡ್ ಎಸ್ EV ಮೂಲಕ ಮಿಡ್ ರೇಂಜ್ ಸೆಗ್ಮೆಂಟ್ ಹಿಡಿದಿದೆ. ಓಲಾ ಎಸ್ ಒನ್ ಮತ್ತು ಎಸ್ ಒನ್ ಪ್ರೋ ಎಲೆಕ್ಟ್ರಿಕ್ ಸ್ಕೂಟರ್ಗಳು ದೊಡ್ಡ ಹಿಟ್ ಕಾಣುತ್ತಿವೆ. ಏಥರ್ ಎನರ್ಜಿ ಎಲೆಕ್ಟ್ರಿಕ್ ಸ್ಕೂಟರ್ ಸೆಗ್ಮೆಂಟ್ನಲ್ಲಿ ಫೀಚರ್ ಪ್ಯಾಕ್ಡ್ ಎಲೆಕ್ಟ್ರಿಕ್ ಸ್ಕೂಟರ್ಸ್ಗಳು ಯುವಜನರನ್ನು ಆಕರ್ಷಿಸುತ್ತಿದೆ. ಟಿವಿಎಸ್ ಬೈಕ್ ಮಾರುಕಟ್ಟೆಯಲ್ಲಿ EV ಮಾದರಿಗಳನ್ನು ತರುತ್ತಿದೆ. ಟೆಸ್ಲಾ ಕೂಡ ಭಾರತ ಪ್ರವೇಶದ ಯೋಜನೆ ಮಾಡುತ್ತಿದೆ. ಇದರ ಪ್ರೀಮಿಯಂ ಸೆಗ್ಮೆಂಟ್ ಕೂಡ ಹೆಚ್ಚು ಕುತೂಹಲಕಾರಿಯಾಗಿದೆ. EVಗೆ ಬೇಡಿಕೆ ಬರಲು ಸರ್ಕಾರದ ನೆರವು ಪ್ರಮುಖ ಕಾರಣ. ಫೇಮ್ ಟೂ ಅಡಿ ಸರ್ಕಾರ ಎಲೆಕ್ಟ್ರಿಕ್ ಬೈಕ್, ಸ್ಕೂಟರ್, ತ್ರಿಚಕ್ರ ವಾಹನಗಳು, ಆಟೋ, ಕಾರುಗಳು ಮತ್ತು ಬಸ್ಸುಗಳಿಗೆ ಸಬ್ಸಿಡಿ ನೀಡುತ್ತಿದೆ. ಫೇಮ್ ಟೂ ಎಂದರೆ Faster Adoption and Manufacturing of Hybrid and Electric Vehicles. ಇದು ಭಾರತ ಸರ್ಕಾರದ ಯೋಜನೆ. ಫೇಮ್ ಟೂ ಯೋಜನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು ಮತ್ತು ಇದರ ಉದ್ದೇಶ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆಯನ್ನು ವೇಗವಾಗಿ ಹೆಚ್ಚಿಸುವುದು. ಇದರಿಂದ EV ದರ ಕಡಿಮೆ ಆಗಿ ಜನರಿಗೆ ಸುಲಭವಾಗಿ ದೊರೆಯುತ್ತದೆ. ಸರ್ಕಾರ ಬೃಹತ್ ಚಾರ್ಜಿಂಗ್ ಸ್ಟೇಷನ್ಗಳು, ಬ್ಯಾಟರಿ ಸ್ವಾಪಿಂಗ್ ನೆಟ್ವರ್ಕ್ ಅಭಿವೃದ್ಧಿ ಮಾಡುವುದಕ್ಕೂ ಹಣ ನೀಡುತ್ತದೆ. ಫೇಮ್ ಟೂ ಯೋಜನೆಯ ಮೂಲಕ ಪರಿಸರದ ಮೇಲೆ ಹಾನಿ ಕಡಿಮೆ ಮಾಡುವುದು, ಇಂಧನ ಆಮದು ಅವಲಂಬನೆ ಕಡಿಮೆ ಮಾಡುವುದು ಮತ್ತು ದೇಶೀಯ ತಯಾರಿಕೆಗೆ ಉತ್ತೇಜನ ನೀಡುವ ಉದ್ದೇಶವಾಗಿದೆ. ಇದು EV ತಂತ್ರಜ್ಞಾನವನ್ನು ಭಾರತದಲ್ಲಿ ಜಾರಿಗೆ ತರಲು ಬಹು ಮುಖ್ಯ ಯೋಜನೆ ಆಗಿದೆ. ಆದರೆ ಎಲ್ಲವೂ ಚೆನ್ನಾಗಿಲ್ಲ.
ಇವಿಗಳಿಗೆ ಕೆಲವು ಪ್ರಮುಖ ಸಮಸ್ಯೆಗಳು ಇವೆ. ಚಾರ್ಜಿಂಗ್ ಸ್ಟೇಷನ್ ಕೊರತೆ, ಎಲ್ಲೆಡೆ ಚಾರ್ಜ್ ಮಾಡಲು ಸಾಧ್ಯವಿಲ್ಲ. ರೇಂಜ್ ಆಂಗ್ಸೈಟಿ, ಬ್ಯಾಟರಿ ಡ್ರೈನ್ ಆದ ಮೇಲೆ ದೂರ ಪ್ರಯಾಣದಲ್ಲಿ ಏನು ಮಾಡುವುದು ಎನ್ನುವ ಚಿಂತೆ ಇದೆ. ಪ್ರಾರಂಭಿಕ ಖರ್ಚು, ಇವಿಗಳ ಬೆಲೆ ಇನ್ನೂ ಹೆಚ್ಚಿನವರ ಕೈಗೆಟಕಲ್ಲ. ಬ್ಯಾಟರಿ ರೀಸೈಕ್ಲಿಂಗ್, ಬ್ಯಾಟರಿ ನಷ್ಟವನ್ನು ಪರಿಸರ ಸ್ನೇಹಿಯಾಗಿ ನಿಭಾಯಿಸುವುದು ಸವಾಲು. ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ. ಭಾರತದಲ್ಲಿ EV ಭವಿಷ್ಯ ಏನಾಗಿರಲಿದೆ? ಹೆಚ್ಚು ಕೈಗೆಟುಕುವ EV ಮಾದರಿಗಳು ಮಾರ್ಕೆಟ್ಗಳಿಗೆ ಬರುತ್ತಿವೆ. ಟೂ ವೀಲರ್ ಮತ್ತು ತ್ರೀ ವೀಲರ್ ಸೆಗ್ಮೆಂಟ್ನಲ್ಲಿ ಭಾರೀ ವೃದ್ಧಿ. ಆಟೋಗಳು, ಸ್ಕೂಟರ್ಗಳು ಇವಿಗೆ ಶಿಫ್ಟ್ ಆಗುತ್ತಿವೆ. ಸರ್ಕಾರ ಹೆಚ್ಚು ಚಾರ್ಜಿಂಗ್ ಸ್ಟೇಷನ್ಸ್ ನಿರ್ಮಿಸಲು ಯೋಜನೆ ರೂಪಿಸಿದೆ. ಲಕ್ಷಾಂತರ ಮಂದಿಗೆ ಉದ್ಯೋಗ ಸೃಷ್ಟಿ. ಭಾರತದಲ್ಲಿ ಬ್ಯಾಟರಿ ತಯಾರಿಕೆ ಉದ್ಯಮ ಪ್ರಾರಂಭವಾಗುತ್ತಿದೆ. ಇದರಿಂದ ಬೆಲೆ ತಗ್ಗುವ ನಿರೀಕ್ಷೆ ಇದೆ. ಸರ್ಕಾರದ ಗುರಿ ಟೂ ತೌಸಂಡ್ ತರ್ಟಿರೊಳಗೆ ಹೊಸ ವಾಹನಗಳಲ್ಲಿ ತರ್ಟಿ ಪರ್ಸೆಂಟ್ EV ಮಾಡುವುದು.
ಸ್ನೇಹಿತರೆ, ಭಾರತದಲ್ಲಿ EV ಬೂಮ್ ಆರಂಭವಾಗಿದೆ. ಬಹುಶಃ ಮುಂದಿನ ಐದು ಹತ್ತು ವರ್ಷಗಳಲ್ಲಿ ನಾವು ರಸ್ತೆ ಮೇಲೆ ಸಾವಿರಾರು EV ಕಾರುಗಳು ಮತ್ತು ಸ್ಕೂಟರ್ ಅನ್ನು ನೋಡುತ್ತೆ. ನೀವು EV ಬಗ್ಗೆ ಏನು ಯೋಚಿಸ್ತೀರಿ? EV ನಿಮ್ ನೆಚ್ಚಿನ ವಾಹನವಾಗತ್ತೆಯಾ? ದಯವಿಟ್ಟು ಕಾಮೆಂಟಲ್ಲಿ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಭಾರತದ ಟೆಕ್ ಮತ್ತು ಲೈಫ್ ಸ್ಟೈಲ್ ಅಪ್ಡೇಟ್ಗಳಿಗೆ ಜೊತೆಯಾಗಿರಿ. ಧನ್ಯವಾದಗಳು.